ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅರಣ್ಯ ಸಂಪತ್ತನ್ನು ಉಳಿಸುವ ನಿಟ್ಟಿನಲ್ಲಿ ಅರಣ್ಯ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತಂದಿದೆ. ರೈತರ ಹೆಸರಿನಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅಕ್ರಮ ಕಾನೂನು ಬಾಹಿರವಾಗಿ ಮುನ್ನೂರ ಅರವತ್ತು ಎಕರೆ ಪ್ರದೇಶದಲ್ಲಿ ಮರ ಮತ್ತು ಭೂಮಿಯನ್ನ ನಾಶಪಡಿಸಿರುವುದು ತಡವಾಗಿ ಬೆಳಕಿಗೆ ಬಂದಿದೆ. ಪಟ್ಟಣದ ಹೊರವಲಯದಲ್ಲಿನ ಹಿರೇಬೆಟ್ಟ ತಪ್ಪಲಿನ ಸರ್ಕಾರಿ ಗೋಮಾಳದ ಭೂ ಮಾಫಿಯಾದವರ ಕಣ್ಣು ಬಿದ್ದಿದೆ. ಹಿರೇಬೆಟ್ಟ ರಿಸರ್ವ್ ಅರಣ್ಯ ಪ್ರದೇಶವು ಸುಮಾರು ಎರಡು ಸಾವಿರದ ಏಳುನೂರ ನಾಲ್ಕು ಎಕರೆ ಪ್ರದೇಶವಿದ್ದು, ಇದರಲ್ಲಿ ಮುನ್ನೂರ ಅರವತ್ತು ಎಕರೆ ಪ್ರದೇಶದಲ್ಲಿ ಅರಣ್ಯ ಇಲಾಖೆಗೆ ನೂರ ಅರವತ್ತೊಂಬತ್ತು ಎಕರೆ ಸೇರಿದ್ದು, ಉಳಿದ ಪ್ರದೇಶವು ಕಂದಾಯ ಇಲಾಖೆಗೆ ಸೇರಿದ ಪ್ರದೇಶವಾಗಿದೆ. ರೈತರಿಗೆ ಹಣದ ಆಮಿಷವೊಡ್ಡಿ ಕಡಿಮೆ ಬೆಲೆಗೆ ಭೂಮಿ ಖರೀದಿಸಿದ್ದಾರೆ. ಜೊತೆಗೆ ಕೆಲ ರೈತರ ಬಳಿ ಹಣ ವಸೂಲಿ ಮಾಡಿ ಹೆಚ್ಚಿನ ಬೆಲೆಯಲ್ಲಿ ಮಾರಿಸಿಕೊಡುವುದಾಗಿ ನಂಬಿಸಿ ಅನಧಿಕೃತವಾಗಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಸಾರ್ವಜನಿಕರ ಆರೋಪದ ಮೇರೆಗೆ ಅರಣ್ಯ ಪ್ರದೇಶವನ್ನು ನಾಶಪಡಿಸಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಕಂದಾಯ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅನಧಿಕೃತವಾಗಿ ನಿರ್ಮಿಸಿರುವುದು ಪರಿಶೀಲನೆಯ ಬಳಿಕ ಬಯಲಾಗಿದ್ದು, ತಹಸೀಲ್ದಾರ್ ಮಂಜುನಾಥ್ ಮತ್ತು ವಲಯ ಅರಣ್ಯಾಧಿಕಾರಿ ರವಿ ಭೂ ಮತ್ತು ಅರಣ್ಯ ಸಂರಕ್ಷಣಾ ಕಾಯ್ದೆಯಡಿ ಎ ಒನ್ ಆರೋಪಿ ಅಶೋಕ್ ಮೇಲೆ ನ್ಯಾಯಾಲಯದ ಆದೇಶದಂತೆ ಮೊಕದ್ದಮೆ ಹೂಡಿದ್ದಾರೆ. ತನಿಖೆ ಪೂರ್ಣಗೊಂಡ ಬಳಿಕ ದೋಷಾರೋಪಣಾ ವರದಿಯನ್ನ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಲಾಗುವುದೆಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ನಮಸ್ಕಾರ. ಈ ದಿನ ನಾವು ಕೊರಟಗೆರೆ ಆ, ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ತೊಂದು ಹಾಗೂ ನೂರ ಎಪ್ಪತ್ತೊಂಬತ್ತು ಏನು ಕ- ಕಂದಾಯ ಇಲಾಖೆಗೆ ಒಳಪಟ್ಟಂಥ ಜಮೀನು ಹಾಗೂ ಅರಣ್ಯ ಇಲಾಖೆಗೆ ಒಳಪಟ್ಟಂಥ ಸರ್ವೆ ನಂಬರ್ ನೂರ ಎಪ್ಪತ್ತೊಂಬತ್ತರಲ್ಲಿ ರೈತರು ತಮಗೆ ದಿನನಿತ್ಯದ ಅನುಕೂಲಕ್ಕಾಗಿ ಆ, ರಾತ್ರೋರಾತ್ರಿ ದಾರಿ ಮಾಡ್ಕೊಂಡಿದ್ದಾರೆ ಅಂತೇಳಿ ಏನು ದೂರು ಬಂದಿತ್ತು. ಆ ನಿಟ್ಟಿನಲ್ಲಿ ಪರಿಶೀಲನೆ ಮಾಡಿದ್ವಿ. ಈ ಹಿಂದೆಯಿಂದನೂ ಓಡಾಡ್ತಾ ಇದ್ವಿ. ಆದರೆ ಈ ಮಳೆಗಾಲ ಬಂದಿರೋದ್ರಿಂದ ಆ, ಹೆಚ್ಚಿಗೆ ಆ, ದುರಸ್ತಿ ಆಗಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಮಾಡ್ಕೊಂಡಿದ್ದೀವಿ. ನಮ್ಮ ರೈತರ ಎಲ್ಲರೂ ಸೇರಿಕೊಂಡು ಅವರವರೇ ಮಾಡ್ಕೊಂಡಿದ್ದೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಇದು ಅರಣ್ಯ ಇಲಾಖೆಗೂ ಒಳಪಟ್ಟಿರೋದ್ರಿಂದ ಅರಣ್ಯ ಇಲಾಖೆಗಳಿಗೆ ಆ, ಒಂದು ಏನು ನಿರ್ದೇಶನ ಕೊಟ್ಬಿಟ್ಟು ಅವರು ಪರಿಶೀಲನೆ ಮಾಡಿಕೊಂಡು ಯಾರಿಗೂ ತೊಂದರೆ ಆಗದಂತೆ ಅಗತ್ಯ ಕ್ರಮ ಕೈಗೊಳ್ಳೋದಕ್ಕೆ.
ಕೊರಟಗೆರೆ ಸರ್ವೆ ನಂಬರು ನೂರ ಎಪ್ಪತ್ತೊಂಬತ್ತು. ಇದು ನಮ್ಮ ಇದ್ರದ್ದು ಟೋಟಲ್ ವಿಸ್ತೀರ್ಣ ಬಂದು ಇದು ಮುನ್ನೂರ ಅರವತ್ತು ಎಕರೆ ಇದೆ. ಇಲ್ಲಿ ನಮ್ಮ ಅರಣ್ಯಕ್ಕೆ ನೂರ ಐವತ್ತು ನೂರ ಅರವತ್ತೊಂಬತ್ತು ಎಕರೆ ನಮ್ಮ ಅರಣ್ಯ ಪ್ರದೇಶ ಸೇರಿದೆ. ಇದರಲ್ಲಿ ಅಶೋಕ್ ಕುಮಾರ್ ಅನ್ನೋರು ಚನ್ನರಾಯದುರ್ಗದವರು, ಅವರು ಅನಧಿಕೃತವಾಗಿ ಇಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ ನಮ್ಮ ಅರಣ್ಯ ಪ್ರದೇಶದಲ್ಲಿ. ಹಾಗಾಗಿ ನಾವು ಇವ್ರ ಮೇಲೆ ಮೊಕದ್ದಮೆ ಮಾನ್ಯ ಘನ ನ್ಯಾಯಾಲಯದಿಂದ ಅನುಮತಿ ಪಡ್ಕೊಂಡು ಇವ್ರ ಮೇಲೆ ಮೊಕದ್ದಮೆ ದಾಖಲು ಮಾಡಿದ್ದೀವಿ.
ದಾಖಲೆ ಮಾಡಿ ಈಗ ತನಿಖೆ ಪ್ರಗತಿಯಲ್ಲಿದೆ. ಅವರು ಅವ್ರು ಹೇಳ್ತಾ ಇದ್ದಾರೆ, ರೈತರೆಲ್ಲ ಸೇರಿ ನಾವು ಇಲ್ಲಿ ಜಮೀನಿಗೆ ಹೋಗೋಕ್ಕೋಸ್ಕರ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ತನಿಖೆ ಪ್ರಗತಿಯಲ್ಲಿದೆ. ಈ ತನಿಖೆ ಪ್ರಗತಿ ಮುಗಿದ ತಕ್ಷಣ ಇವ್ರ ಮೇಲೆ ದೋಷಾರೋಪಣೆ ಪಟ್ಟಿನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅವ್ರ ಮೇಲೆ ಕ್ರಮ ಮಾಡ್ತೀವಿ.
ಅದೇ ಸರ್, ಇವಾಗ ಇವರು ರಸ್ತೆ ಮಾಡ್ಬೇಕಾದ್ರೆ ತಮ್ಮ ಗಮನಕ್ಕೆ ಬರಲಿಲ್ವ ಸರ್?
ಅವರು ನಾವು ಇವ್ರು ರಸ್ತೆ ಮಾಡಿರೋದು ಜೆ ಸಿ ಬಿ ಯಂತ್ರದಲ್ಲಿ ಒಂದು ನಾಲ್ಕೈದು ದಿವಸದಲ್ಲಿ ಮಾಡಿದ್ದಾರೆ.
ಹಾಂ.
ಅದು ನಾವು ಆ ಟೈಮಲ್ಲಿ ನಮ್ಮ ಸ್ಟಾಫು ನಾವೆಲ್ಲ ಬೇರೆ ಕಡೆ ಪ್ಲಾಂಟಿಂಗ್ ಮಾಡ್ತಾಯಿದ್ವಿ. ನಾವು ಅಲ್ಲಿ ಬ್ಯುಸಿ ಇದ್ದಾಗ ಇಲ್ಲಿ ನಮ್ಗೆ ಗೊತ್ತಿಲ್ಲದೆ ಥರ ಮಾಡಿದ್ದಾರೆ.
ಈಗ ತಹಸೀಲ್ದಾರ್ ಅವರು ಸ್ಪಾಟ್ ವಿಸಿಟ್ಗೆ ಬಂದಿರೋ, ಸ್ಪಾಟ್ ವಿಸಿಟಲ್ಲಿ ಬಂದು ಹೋಗಿದ್ದಾರೆ.
ಹೋಗಿದ್ದಾರೆ. ಅವ್ರದ್ದು ರೆವಿನ್ಯೂ ಪ್ರದೇ ಅವ್ರದ್ದು ರೆವಿನ್ಯೂದು ಕಂದಾಯ ಇಲಾಖೆದು ಜಾಗ ಇದೆ. ನಮ್ಮದು ಇದು ಈ ಸರ್ವೆ ನಂಬರಲ್ಲಿ ಮುನ್ನೂರ ಎಪ್ಪತ್ತು ಎಕರೆಯಲ್ಲಿ ನಮ್ಮದು ನೂರ ಎಪ್ಪತ್ತು ಎಕರೆ ಮಾತ್ರ ನಮ್ಮದಿದೆ. ಮಿಕ್ಕಿದ್ದೆಲ್ಲ ರೆವಿನ್ಯೂದಿದೆ. ಕೆಲವರು ಮಂಜೂರಾಗಿದೆ. ಮಂಜೂರಾಗಿದ್ದು ಆ ಜಾಗದಲ್ಲಿ ನಮಗೆ ದಾರಿ ಇಲ್ಲ ಅಂತೇಳಿ ಅವರು ಅನಧಿಕೃತವಾಗಿ ಮಾಡಿದ್ದಾರೆ. ದಾರಿ ಇಲ್ಲ ಅಂದರೆ ಅವರು ರೆವಿನ್ಯೂ ಜಾಗದಲ್ಲಿ ಮಾಡಬೇಕು, ಅರಣ್ಯ ಪ್ರದೇಶದಲ್ಲಿ ಮಾಡೋಂಗಿಲ್ಲ. ಹಾಗಾಗಿ ಅವ್ರ ಮೇಲೆ ಮೊಕದ್ದಮೆ ದಾಖಲು ಮಾಡಿದ್ದೀವಿ.
ಧ್ವನಿ ನಿಮ್ಮದು, ಜಾಲ ನಮ್ಮದು. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.